ನಮ್ಮ ರಾಜ್ಯದಲ್ಲಿ ಈಗ ಸಾಯೋದಕ್ಕೂ ದುಡ್ಡು ಕೊಡುವಂತ ಪರಿಸ್ಥಿತಿ ನಿರ್ಮಾಣವಾಗ್ಬಿಟ್ಟಿದೆ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಈ ರೀತಿ ಲೇವಡಿ ಮಾಡಿದ್ದಾರೆ. ಸುಸೂತ್ರವಾಗಿ ಸಾಯೋದಕ್ಕೂ ಕೂಡ ಸರ್ಕಾರ ಬಿಡ್ತಾ ಇಲ್ಲ. ಉಚಿತ ಕೊಡುಗೆ ಅಂತ ಹೇಳಿ ಜನರ ಜೀವನವನ್ನ ದುಬಾರಿ ಮಾಡಿದೆ ಕಾಂಗ್ರೆಸ್ ಸರ್ಕಾರ ಅಂತ ಸರ್ಕಾರದ ವಿರುದ್ಧ ಲೇವಡಿ ಮಾಡಿದ್ದಾರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು. ದುಬಾರಿ ಮಾಡಿಬಿಟ್ಟಿದ್ದಾರೆ, ಉಚಿತ ಕೊಡ್ತೀವಿ, ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಜನರ ಜೀವನನೇ ಈಗ ದುಬಾರಿ ಆಗಿದೆ. ಅಭಿವೃದ್ಧಿ ಮಾಡ್ತೀವಿ ಅಂತ ಅಧಿಕಾರಕ್ಕೆ ಬಂದ್ರು, ಸಮರ್ಪಕವಾಗಿ ವಿದ್ಯುತ್ ಕೊಡಲಾರದಂತ ಸ್ಥಿತಿ ಈಗ ರಾಜ್ಯದಲ್ಲಿದೆ. ಎಲ್ಲಾ ದರಗಳು ಕೂಡ ಹೆಚ್ಚಾಗಿವೆ ಅಂತ ಪ್ರಹ್ಲಾದ್ ಜೋಶಿ ಅವರು ರಾಜ್ಯ ಸರ್ಕಾರದ ವಿರುದ್ಧ ಲೇವಡಿ ಮಾಡಿದ್ದಾರೆ. ಒಂದಷ್ಟು ವಿಚಾರಗಳನ್ನ ಇಟ್ಕೊಂಡು ಪ್ರಸ್ತಾಪ ಮಾಡಿ ವಾಗ್ದಾಳಿ ನಡೆಸಿದ್ದಾರೆ. ಗ್ಯಾರಂಟಿ ಕೊಡ್ತೀವಿ, ಅದನ್ನು ಉಚಿತ ಕೊಡ್ತೀವಿ, ಇದನ್ನು ಉಚಿತ ಕೊಡ್ತೀವಿ ಅಂತಿದ್ರು. ಸಮರ್ಪಕವಾಗಿ ವಿದ್ಯುತ್ ಕೂಡ ಕೊಡೋದಕ್ಕಾಗ್ತಾ ಇಲ್ಲ ಇವ್ರ ಕೈಲಿ. ಜೊತೆಗೆ ಸಾಯೋದಕ್ಕೂ ಕೂಡ ದುಡ್ಡು ಕೊಟ್ಟು ಸಾಯ್ಬೇಕಾದಂತ ಪರಿಸ್ಥಿತಿ ಜನರಿಗೆ ನಿರ್ಮಾಣ ಆಗ್ಬಿಟ್ಟಿದೆ. ಇವರ ಯಾವ ಗ್ಯಾರಂಟಿಗಳು ಕೂಡ ಜನರಿಗೆ ಉಪಯೋಗ ಆಗ್ತಿಲ್ಲ. ಸುಸೂತ್ರವಾಗಿ ಜನರು ಸಾಯೋದಕ್ಕೂ ಕೂಡ ಆಗ್ತಿಲ್ಲ. ಆ ರೀತಿ ಸರ್ಕಾರ ಜನರ ಜೀವನವನ್ನ ದುಬಾರಿ ಮಾಡ್ಬಿಟ್ಟಿದೆ ಅಂತ ಸರ್ಕಾರದ ವಿರುದ್ಧ ಈ ರೀತಿ ವ್ಯಂಗ್ಯವಾಡಿದ್ದಾರೆ.
ಬಂದಂಥವರು ಇವತ್ತು ಭ್ರಷ್ಟಾಚಾರ ಅಂತೂ ಎಲ್ಲ ಮಿತಿಮೀರಿದೆ. ಈಗ ನನ್ನ ಕಡೆ ಕಲಘಟಗಿ ವಿಧಾನಸಭಾ ಕ್ಷೇತ್ರದ ಅಂಬೋಳಿ ಗ್ರಾಮದವ್ರು ಬಂದಿದ್ದರು. 24 ತಾಸಿನಿಂದ ಕರೆಂಟ್ ಕೊಡ್ತಾ ಇಲ್ಲ ಅವ್ರಿಗೆ, 24 ಅವರ್ಸ್ದಿಂದ. ಅನೇಕ ಆ ಹಳ್ಳಿ, ಅಲ್ಲಿ ಸುತ್ತಮುತ್ತಲಿನ ಹಳ್ಳಿಯವರಿಗೆ ಮೊನ್ನೆ ಹೋಗಿ ಅವರು ಹೆಸ್ಕಾಂ MD ಅವ್ರನ್ನೂ ಭೇಟಿಯಾಗಿ ಬಂದಾರ. ಇದಕ್ಕಿಂತ ಮೊದಲು ಒಂದು 16-17 ತಾಸು ಕಟ್ ಮಾಡ್ತಾಯಿದ್ರಂತ, ಈಗ 24 ತಾಸಿನಿಂದ ವಿದ್ಯುತ್ತ ಇಲ್ಲ. ನೀವು ನೋಡಿದರೆ ಮೊನ್ನೆ ಸಬ್ ರಿಜಿಸ್ಟರ್ ಆಫೀಸ್ಗೂ ಕರೆಂಟ್ ಇರಲಿಲ್ಲ. ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ರಾಜಸ್ವವನ್ನು ಸಂಗ್ರಹ ಮಾಡುವಂಥ ಒಂದು ಇದ್ರೊಳಗ ವಿದ್ಯುತ್ ಇರಲಾರ್ದಂಥ ದುಸ್ಥಿತಿ. ಫ್ರೀ ಅಂತ ಹೇಳೋದು ಒಂದು ತಡ, ಎಲ್ಲ ದರಗಳು ಜಾಸ್ತಿ ಆಗ್ಯಾವ. ಮಂದಿ ಸಾಯ್ಬೇಕಂದ್ರೂ ನೀವು ರೊಕ್ಕ ಕೊಟ್ಟು ಸಾಯ್ಬೇಕನ್ನುವಂಥ ಸ್ಥಿತಿ ಬಂದು 50 ರೂಪಾಯಿ ಮಾಡ್ಯಾರ. ಸುಸೂತ್ರವಾಗಿ ಸಾಯಲಿಕ್ಕೂ ಬಿಡಲಾರ್ದಂಥ ಸರ್ಕಾರ ಅಂದ್ರೆ ಕರ್ನಾಟಕದಲ್ಲಿನ ಕಾಂಗ್ರೆಸ್ ಸರ್ಕಾರ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರ. ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಬಂದಂಥವರು ಇವತ್ತು ಭ್ರಷ್ಟಾಚಾರ ಅಂತೂ ಎಲ್ಲ ಮಿತಿಮೀರಿದೆ.